Hi hello ನಮಸ್ಕಾರ, welcome back to my channel Shruthi Vlogs Kannada. ಇವತ್ತು ನಾನು palak paneer ರೈಸ್ ಮಾಡ್ತಾಯಿದ್ದೀನಿ. ಸೊ ಪಾಲಕ್ಕು ತುಂಬಾ ಒಳ್ಳೆಯದು, ಮಕ್ಳಿಗಾಗಲಿ ದೊಡ್ಡವರಿಗಾಗಲಿ. ಮಕ್ಕಳು ಹಾಗೆ ಸೊಪ್ಪೆಲ್ಲ ತಿನ್ನಲ್ಲ ಅಲ್ಲ, ಸೊ ಹಾಗಾಗಿ ಈ ಥರ ರೈಸ್ ಏನಾದರೂ ಮಾಡಿಕೊಟ್ರೆ ಮಕ್ಕಳು ಖುಷಿಪಟ್ಟು ಇಷ್ಟಪಟ್ಟು ತಿಂತಾರೆ. ಪನ್ನೀರು ಮಕ್ಳಿಗಿಷ್ಟ. ಒಂದು ಸ್ಟವ್ ಹಚ್ಚಿ ಅದಕ್ಕೆ ಪ್ಯಾನ್ ಇಟ್ಕೊಳ್ಳೋಣ. ಪ್ಯಾನ್ ಇಟ್ಟು ಸಣ್ಣದಾಗಿ ಕಟ್ ಮಾಡಿರೋ ಕ್ಯೂಬ್ ಶೇಪಲ್ಲಿ ಕಟ್ ಮಾಡಿರೋ ಪನ್ನೀರನ್ನ ಎಣ್ಣೆ ಮತ್ತು ತುಪ್ಪದಲ್ಲಿ ಬೇಕಾದರೂ ಫ್ರೈ ಮಾಡ್ಕೋಬೋದು. ಆಪ್ಷನಲ್ಲಿ ನಿಮಗೆ ಹೇಗೆ ಬೇಕೋ ಆ ಥರ ಮಾಡ್ಕೋಬೋದು. ನಾನು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಶಾಲೋ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬ್ರೌನ್ ರೆಡ್ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಒಂದು ಜಾರಿಗೆ ಶುಂಠಿ ಪಾಲಕ್ ಸೊಪ್ಪನ್ನ ಫೈವ್ ಮಿನಿಟ್ಸ್ ಬೇಯಿಸಿ ಅದನ್ನು ನಾನು ರುಬ್ಕೋತಾ ಇದ್ದೀನಿ. ನೆಕ್ಸ್ಟ್ ಆ ಫ್ರೈ ಮಾಡಿರೋ ಪನ್ನೀರನ್ನ ನಾವು ಒಂದು ಪ್ಲೇಟಿಗೆ ತೆಗ್ದು ಇಟ್ಕೊಳ್ಳೋಣ. ಅದೇ ಫ್ರೈಯಿಂಗ್ ಪ್ಯಾನಿಗೆ ಒನ್ ಟೇಬಲ್ ಸ್ಪೂನ್ ಎಕ್ಸ್ಟ್ರಾ ಆಯಿಲ್ನ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಸಾಸಿವೆ, ಜೀರಿಗೆ, ಎರಡರಿಂದ ಮೂರು ಏಲಕ್ಕಿ, ನಾಲ್ಕರಿಂದ ಐದು ಲವಂಗ, ಎರಡು ತುಂಡು ಸ್ಮಾಲ್ ಪೀಸಸ್ ಚಕ್ಕೆ. ಏಕೆಂದರೆ ಗರಂ ಮಸಾಲ ಇಷ್ಟ ಇರೋರು ಗರಂ ಮಸಾಲ ಹಾಕೋಬೋದು. ನನಗೆ ಫ್ಲೇವರು ಗೋಸ್ಕರ ಅಷ್ಟೇ ನಾನು ಇದು ಹಾಕೋತಾ ಇರೋದು. ಎರಡು ಎರಡು ಪೀಸ್ ಪಲಾವ್ ಎಲೆ ಹಾಕಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ಆನಿಯನ್ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಈರುಳ್ಳಿನ ಈರುಳ್ಳಿ ಹಾಕಿದ ನಂತರ ಅದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರಿರಿ, ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಮಾಡಿದ ನಂತರ ನಾವು ರುಬ್ಬಿಟ್ಕೊಂಡಿರೋ ಮಿಶ್ರಣನ, ಪಾಲಕ್ ಮತ್ತು ಹಸಿಮೆಣ್ಸಿನ್ಕಾಯಿ ರುಬ್ಬಿಟ್ಕೊಂಡಿದ್ವಲ್ಲ, ಸೊ ಆ ಮಿಶ್ರಣನ ಆ್ಯಡ್ ಮಾಡಿ ಸ್ವಲ್ಪ ಅದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಏಕೆಂದರೆ ಪಾಲಕ್ ಸೊಪ್ಪು ತುಂಬಾ ಒಳ್ಳೆಯದು. ಸೊಪ್ಪೆಲ್ಲ ನಿಮಗೆ ಆಲ್ಮೋಸ್ಟು ಸ್ಮೆಲ್ ಇರುತ್ತೆ ಅಲ್ಲ, ಸೊ ಅದು ಹೋಗಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡಿ. ಫ್ರೈ ಮಾಡಿದ ನಂತರ ಅದಕ್ಕೆ ನಾನು ಚಿಕ್ಕ ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಆ ಟೊಮೊಟೊನ ಹಾಕ್ಬೋದು. ಬೇಡ ಅಂದವರು, ಟೊಮೊಟೊ ಇಷ್ಟ ಇಲ್ಲ ಅಂದವರು ಲೆಮನ್ ಹಾಕೋಬೋದು. ಅದನ್ನು ಚೆನ್ನಾಗಿ ಫ್ರೈ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ಎಣ್ಣೆ ಬಿಡೋವರೆಗೂ ಅದು ಸ್ವಲ್ಪ ಎಣ್ಣೆ ಬಿಡಲಿ, ಅದು ಚೆನ್ನಾಗಿರುತ್ತೆ. ಆವಾಗ ನಿಮಗೆ ಫ್ಲೇವರ್ ಆಗಲಿ ಇದಾಗಲಿ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಲಿಡ್ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ ನೆಕ್ಸ್ಟು ಇವಾಗ ಫೈವ್ ಮಿನಿಟ್ಸ್ ಆಗಿದೆ. ನೆಕ್ಸ್ಟ್ ಓಪನ್ ಮಾಡಿ ನೋಡಿ, ಅಲ್ಲಿ ಎಣ್ಣೆ ಎಲ್ಲ ಬಿಟ್ಟಿದೆ, ಆಲ್ಮೋಸ್ಟು ರೆಡಿಯಾಗಿದೆ ಇವಾಗ. ಸೊ ರೆಡಿ ಆದ ನಂತರ ನೆಕ್ಸ್ಟ್ ನೀವು ಸೊ ಈ ಗ್ರೇವಿಗೆ ನಾನು ಆವಾಗಲೇ ಮಾಡಿಟ್ಕೊಂಡಿರೋ ಅಂಥ ರೈಸ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿ ಹೊಂದ್ಕೊಳ್ಳೋ ಅಂಥ ಅನ್ನಕ್ಕೂ ಮತ್ತು ಗ್ರೇವಿನೂ ಚೆನ್ನಾಗಿ ಹೊಂದ್ಕೊಳ್ಳೋ ಅಂತೆ ಮಿಶ್ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ಆವಾಗಲೇ ಪನ್ನೀರ್ ಫ್ರೈ ಮಾಡಿಟ್ಕೊಂಡಿದ್ದೀವಲ್ಲ, ಅದನ್ನು ಪನ್ನೀರ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಸೊ ಇದು ಲಂಚ್ ಬಾಕ್ಸಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಇನ್ನೊಂದು ನೆಕ್ಸ್ಟ್ ಟೈಮ್ ನಿಮಗೆ ಕೇಳ್ತಾರೆ, ಮಾಡಿಕೊಡಿ ಇನ್ನೊಂದು ಸರಿ ಅಂತ ಹೇಳಿ. ಸೊ ಟೇಸ್ಟ್ ಚೆನ್ನಾಗಿರುತ್ತಲ್ಲ, ಸೊ ಅದರಿಂದ ಕೇಳೇ ಕೇಳ್ತಾರೆ ಮಕ್ಕಳು. ಸೊ ನೀವು ಒನ್ಸ್ ಮನೇಲಿ ಟ್ರೈ ಮಾಡಿ ಈ ರೆಸಿಪಿನ, ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಇಷ್ಟ ಆದರೆ ಈ ರೆಸಿಪಿ ಲೈಕ್ ಮಾಡಿ. ಹಾಗೆ ನನ್ನ ಪೇಜ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪಾಲಕ್ ಪಲಾವ್ ಜೊತೆಗೆ ಮೊಸರು ಮತ್ತು ಕುಕುಂಬರ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. Thank you for all watching. Bye bye.